ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು Ashwini Thippareddy. Welcome back to Fashion Tech YouTube channel. ಇವತ್ತು ಕೂಡ ಒಂದು ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಶನಿವಾರ. ಫಸ್ಟ್ ಟೈಮ್ ಇವತ್ತು ನಾನು ಸ್ಯಾರಿ ಹಾಕೊಂಡು ವಿಡಿಯೋನ ಮಾಡ್ತಾ ಇರೋದು. ಯಾಕೆಂದರೆ ನಾಳೆ ಸಂಡೇ, ಸಂಡೇ ಆಗಿರೋ ಸಂಡೇ ಚಿನಿಮಾ ಬರ್ಡೇ ಇದೆ. ನಾವು ಊರಿಗೆ ಊರಲ್ಲಿ ಹೋಗ್ಬಿಟ್ಟು ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಇರೋದು. ಬಟ್ ಅವ್ರ ಸ್ಕೂಲಲ್ಲಿ ಇಲ್ಲ, ನೀವು ಊರಿಗೆ ಹೋಗ್ತೀರಾ ಅಂತ ಹೇಳ್ತಾ ಇದ್ದೀರಾ, ಸ್ಯಾಟರ್ಡೇನೇ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಪೇರೆಂಟ್ಸು ಮತ್ತು ಚಿನಿಮಾನ ಕರ್ಕೊಂಡು ಬರಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಹೋಗಿ ಅಲ್ಲಿ ಸ್ಕೂಲಲ್ಲಿ ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಸೊ ಅಲ್ಲಿ ಮುಗಿಸ್ಕೊಂಡು ಬಂದು, ಸೊ ನವೀನವ್ರು ಕೂಡ ರಜಾ ಹಾಕಿದ್ರು, ಯಾಕಂದ್ರೆ ತುಂಬಾ ವರ್ಕ್ ಆರ್ಡ್ರ್ ಇತ್ತು. ಬಟ್ ಮತ್ತೆ ಅವ್ರಿಗೇನೋ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅದಕ್ಕೋಸ್ಕರ ರಜಾ ಹಾಕಿದ್ರು ಅಷ್ಟೇ. ಈ ಸ್ಯಾರಿನ ಅದೆಷ್ಟು ಸರಿ ವೇರ್ ಮಾಡಿದ್ದೀನೋ ನಿಜವಾಗ್ಲೂ ಗೊತ್ತೇ ಇಲ್ಲ, ಅಷ್ಟು ಸಲ ವೇರ್ ಮಾಡಿದ್ದೀನಿ. ಈ ಶಾಪ್ ಓಪನಿಂಗು ಕೂಡ ಇದೇ ಸ್ಯಾರಿನೇ ಹಾಕ್ಕೊಂಡಿದ್ದೆ, ಯಾಕಂದರೆ ಇದು ಕರೆಕ್ಟ್ ನಮ್ಗೆ ಉಟ್ಕೊಳ್ತೀವೋ ಆ ಥರ ಕೂರುತ್ತೆ. ಇದು ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಸ್ಟ್ಯಾಂಡ್ ಬಫ್ ಸ್ಟ್ಯಾಂಡಿಂಗ್ ಬಫ್ ಥರ ಇಡ್ತಾರಲ್ಲ, ಆ ಥರ ಇಟ್ಕೊಂಡಿದ್ದೀನಿ ಅಷ್ಟೇ. ಇದು ಬ್ಯಾಕ್ ನೆಕ್ ಬಂದ್ಬಿಟ್ಟು ಈ ಥರ ಬರುತ್ತೆ. ಸೊ ಈ ಥರ ಫಸ್ಟು ಈ ಥರ ನೆಕ್ ಇಟ್ಕೊಂಡಿರೋದು ಕೂಡ ಇದೆ ಫಸ್ಟ್ ಸ್ಯಾರಿ. ಇದು ಮೆಹಂದಿ ಗ್ರೀನ್ ಕಲರ್ ಬರುತ್ತೆ. ನನ್ಗೆ ಪರ್ಸ್ನಲಿ ತುಂಬಾ ಇಷ್ಟ ಇದು. ತ್ರೀ ಇಯರ್ ಬ್ಯಾಕ್ ದೀಪಾವಳಿ ಹಬ್ಬಕ್ಕೆ ಅಂತ ಅಮ್ಮ ಮನೆಯಿಂದ ತಂದಿದ್ದು ಅಜ್ಜಿಗೆ ಅಂತ. ಬಟ್ ಇದು ಇವಾಗ ನನ್ನ ಸ್ಯಾರಿ ಆಗಿದೆ ಅಷ್ಟೇ. ಹಾಗೆ ಇದೊಂದು red colour blouse guys. Design ಮಾತ್ರ ತುಂಬಾ ಚೆನ್ನಾಗಿದೆ. ಬಟ್ ಈ ಬ್ಲೌಸ್ಗೆ ಅದು ಸೂಟ್ ಆಗ್ತಾ ಇಲ್ಲ ಅಷ್ಟೇ. ಇದು ಒಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ವರ್ಕ್ ಹಾಕುವಂತಹ ಡಿಸೈನು. ಇದು ನಿಮಗೆ ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ಲಿಲ್ಲ ಅಂದರೆ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಬಟ್ ಇದು ಬ್ಲೌಸ್ ಬಂದುಬಿಟ್ಟು ಫುಲ್ಲು ಜರಿನಲ್ಲೇ ಬಂದ್ಬಿಟ್ಟಿದೆ ಇದು, ಅದಕ್ಕೋಸ್ಕರ. ಹೋಗೋಣ.
ಇದು ಬಂದು ಸ್ಯಾಟರ್ಡೆ ಚಿನ್ನಮ್ಮದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ರು ಅವ್ರ ಸ್ಕೂಲಲ್ಲಿ. ಸೊ ಪೇರೆಂಟ್ಸ್ನೂ ಕೂಡ ಕರೆದಿರ್ತಾರೆ. ಸೊ ನಾವು ಕೂಡ ಹೋಗಿದ್ವಿ. ಸೊ ಬರ್ಡೇ ಮಾಡ್ಕೊಂಡು ಅಲ್ಲೇ ಏನು ಬಿಟ್ಟಿಲ್ಲ, ನಾವು ಅವ್ರನ್ನ ಹಂಗೆ ಜೊತೆಲೇ ಕರ್ಕೊಂಡು ಬಂದ್ವಿ. ಅವಳು ಇರ್ಲಿಕ್ಕೆ ರೆಡಿ ಇರಲಿಲ್ಲ ಸ್ಕೂಲಲ್ಲಿ. ಸೊ ಹಾಗೆ ನಾವು ಕೂಡ ಫಸ್ಟ್ ಟೈಮ್ ಅವ್ರ ಸ್ಕೂಲಿಗೆ ನಾನು ನವೀನ್ ಇಬ್ಬರು ಕೂಡ ಜೊತೆಲೇ ಹೋಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದು. ಸೊ ನಾವು ಹಿಂಗೆ ಊರಿಗೆ ಹೋಗ್ತಾ ಇದ್ದೀವಿ, ನಾವು ಮತ್ತೆ ರಜೆ ಮುಗಿಸ್ಕೊಂಡೇ ಬರೋದು, ಹಬ್ಬ ಮುಗಿಸ್ಕೊಂಡು ಅಂತ ಹೇಳಿದ್ದಕ್ಕೆ ಸರಿ ಮ್ಯಾಮ್ ಹಂಗಾದ್ರೆ ಸ್ಯಾಟರ್ಡೇನೇ ಸೆಲೆಬ್ರೇಟ್ ಮಾಡೋಣ, ಅವರು ಮಂಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದರು.
ಇದು ಫುಲ್ಲು ರೆಡ್ ಮತ್ತು ಫುಲ್ಲು ಗೋಲ್ಡಲ್ಲಿ ಗೋಲ್ಡ್ ಜರಿನಲ್ಲಿ ವರ್ಕ್ ಬಂದಿರೋ ಅಂಥದ್ದು. ಬಟ್ ನಾವು ಸಿಲ್ವರ್ ಥ್ರೆಡ್ ಮತ್ತು ಸಿಲ್ವರ್ ಜರಿ ಮತ್ತು ರೆಡ್ ಕಲರ್ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ವರ್ಕ್ನ ಮಾಡಿರೋ ಅಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಇದು ಬಂದ್ಬಿಟ್ಟು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಈ ಡಿಸೈನ್ ಬರೋ ಅಂಥದ್ದು. ಇದು ಬ್ರೈಡಲ್ ಡಿಸೈನ್ಸ್ ಥರ ಬರುತ್ತೆ ನಿಮಗೆ. ಸ್ಲೀವ್ ಫುಲ್ಲು ತುಂಬ ಚೆನ್ನಾಗಿ ಬರುತ್ತೆ, ತೋರಿಸ್ತೀನಿ ನಿಮಗೆ. ಇದು ಪ್ಲೈನ್ ಪೀಸ್ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಕಸ್ಟಮರು ಬೇಡ ನನಗೆ ಇದೇ ಬ್ಲೌಸ್ ಪೀಸ್ಗೆ ವರ್ಕ್ ಮಾಡಿ ಕೊಡಿ ಅಂತ ಕೇಳಿರೋದ್ರಿಂದ ನಾನು ಇದೇ ಬ್ಲೌಸ್ ಪೀಸ್ಗೆ ವರ್ಕ್ನ ಮಾಡಿದ್ದೀನಿ ಅಷ್ಟೇ. ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇದು ಫ್ರಂಟಲ್ಲಿ ಫ್ರಂಟಲ್ಲಿ ಕೂಡ ಇದೇ ಥರನೇ ಬಂದಿರೋದು. ಸೊ ಎಷ್ಟು ಹತ್ರ ಆಗುತ್ತೋ ಅಷ್ಟು ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಈ ಡಿಸೈನ ಸ್ಕ್ರೀನ್ಶಾಟ್ ಮಾಡಿ ಎತ್ತಿಟ್ಕೊಳ್ಬೋದು. ಸ್ಲೀವ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ತೋರಿಸ್ತೀನಿ. ಇದು ಸ್ಲೀವ್ಸಲ್ಲಿ ಫುಲ್ಲು ಇದು ಪ್ಲೈನ್ ಪೀಸಲ್ಲಿ ಕಾಂಟ್ರಾಸ್ಟ್ ಕಲರ್ ಆದರೆ ಇನ್ನೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬಟ್ ಇದು ಫುಲ್ಲು ಇದೇ ಬ್ಲೌಸು ಜಿಗಿ ಜಿಗಿ ಅನ್ನೋ ಥರ ಇದೆ. ಇದು ಇದಕ್ಕೂ ಇದಕ್ಕೂ ಅಷ್ಟೊಂದು ಕಾಂಬಿನೇಷನ್ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಇದು ಫುಲ್ ಡಿಸೈನ್ ಈ ಥರ ಬರುತ್ತೆ. ನೀವು ಸಪ್ರೇಟ್ ಬ್ಲೌಸ್ ಪೀಸ್ಗೆ ಏನಾದರೂ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಬ್ಲೌಸ್ ಪೀಸ್ಗಳಿದ್ರೂ ಸಹ ಕಾಂಟ್ರಾಸ್ಟಲ್ಲಿ ನೀವು ಮ್ಯಾಚ್ ಮಾಡಿಕೊಂಡು ವರ್ಕ್ ಮಾಡಿಸ್ಕೊಂಡ್ರೆ ಇನ್ನೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಎಮರ್ಜೆನ್ಸಿ ಹೋಗಲೇಬೇಕು. ಇದನ್ನು ಇವಾಗ ಸ್ಟಾಪ್ ಮಾಡೋಕ್ಕಾಗಲ್ಲ. ಇದನ್ನು ಸಂಜೆ ಅಷ್ಟೊಳಗಡೆ ಇದನ್ನು ಬ್ಲೌಸ್ ಡೆಲಿವರಿ ಕೊಟ್ಟು ಹೋಗಬೇಕು. ಇದನ್ನು ರನ್ ಕೊಟ್ಟು ನಾನು ಹಾಗೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಅದು ಎಷ್ಟಾಗುತ್ತೋ ಅಷ್ಟು ರನ್ ಆಗಲಿ ಅಂತ ಹೇಳಿಬಿಟ್ಟು. ಇನ್ನೂ ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಕೆಲಸ ಇದೆ. ಸೊ ಅದಕ್ಕೋಸ್ಕರ ನಾನು ಲೈಟ್ನ ಆಫ್ ಮಾಡಿ ಹೋಗ್ತೀನಿ. ಪರ್ಸು ನನ್ನ ಸ್ಯಾರಿಗೆ ಸ್ವಲ್ಪ ಮೆಟೀರಿಯಲ್ ತರಬೇಕು, ಅದನ್ನು ಸ್ಟಿಚ್ ಮಾಡ್ಕೊಳ್ಬೇಕು, ಅದನ್ನೊಂದು.
ಇದು ಬಂದು ಚಿನ್ನಮ್ಮಗೆ ನಾವು ಬರ್ಡೇಗೆ ಅಂತ ರೆಡಿ ಮಾಡಿಸಿರೋಂಥ ಕೇಕು. ನಾನು ಪಿಂಕ್ ಕಲರಲ್ಲಿ ಹೇಳಿದ್ದೆ, ಬಟ್ ಅವರು ಬ್ಲೂ ಕಲರಲ್ಲಿ ಮಾಡಿ ಕೊಟ್ಬಿಟ್ಟಿದ್ದಾರೆ. ಬಟ್ ನಾವು ಇಲ್ಲೇ ಕೃಷ್ಣ ಬೇಕ್ರಿನಲ್ಲೇ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ವಿ. ಬಟ್ ಹೇಳಿದ್ದೆ ನಾನು ಸ್ಟ್ರಾಬೆರಿ ಫ್ಲೇವರು, ಬಟ್ ಅದೇ ಕಲರ್ ಇರಲಿ ಅಂತ ಹೇಳಿಬಿಟ್ಟು, ಬಟ್ ಅವರು ಬೇರೆ ಕಲರಲ್ಲಿ ಬಂದುಬಿಟ್ಟಿದೆ. ಸೊ ಅಲ್ಲಿ ಇನ್ನೂ ವ್ಲಾಗ್ ಏನು ಸಹ ಮಾಡ್ಕೊಂಡಿಲ್ಲ ನಾನು ಬರ್ಡೇದು.
Hi guys, welcome back. So ನಾನು ನೆಕ್ಸ್ಟ್ ಅಂದರೆ ಒಂದು ಟೂ ಡೇಸ್ ಬಿಟ್ಟು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊರಿಗೆ ಹೋಗಿ ಬರ್ಡೇನೂ ಸೆಲೆಬ್ರೇಷನ್ ಮಾಡಿಕೊಂಡು ಬಂದ್ವಿ. ಬಟ್ ಅಲ್ಲಿ ಯಾವುದೇ ರೀತಿಯಾಗಿ ಬರ್ಡೇ ವ್ಲಾಗು ಏನೂ ಸಹ ಮಾಡೋದಕ್ಕೆ ಹೋಗಿಲ್ಲ. ನಾನು ನಮ್ಮ ಮನೆಗೆ ಬಂದು ತಲುಪಿಸೋ ಒಳಗಡೆ ಕರೆಕ್ಟಾಗಿ ಐದು ಗಂಟೆ ಆಗಿತ್ತು. ತುಂಬ ಹೊಟ್ಟೆ ಹಶ್ವಾಗಿತ್ತು. ಏನೋ ಒಂಚೂರು ನನಗೆ ಗೊತ್ತಿರೋದು ಮಾಡ್ಕೊಂಡು ತಿಂದು ಮಲ್ಕೊಂಡೆ. ಕರೆಕ್ಟಾಗಿ ಐದು ಕಾ ಐದು ಮುಕ್ಕಾಲಾಗಿತ್ತು ನಾನು ಮಲ್ಕೊಂಡಾಗ. ಐದು ಮುಕ್ಕಾಲಿಗೆ ಮಲ್ಕೊಂಡು ಇವಾಗ ಲೆವೆನ್ ತರ್ಟಿ ಟ್ವೆಲ್ ಆಗಿದೆ. ಇವಾಗ ಎದ್ದಿದ್ದೀನಿ. ಇವಾಗ ಎದ್ದು ರೆಡಿಯಾಗಿಬಿಟ್ಟು ಡ್ರೆಸ್ಸೇನು ಚೇಂಜ್ ಮಾಡಿಲ್ಲ, ಇದೇ ಡ್ರೆಸ್ಸೇ ಬರ್ಡೇಗೆ ಹಾಕಿದ್ದು ಸಂಡೇ, ಇದೇ ಡ್ರೆಸ್ಸಲ್ಲೇ ಇದ್ದೀನಿ. ಇವಾಗ ಅಷ್ಟೊಂದು ಪೇಷನ್ಸ್ ಕೂಡ ಇಲ್ಲ, ಹೋಗಿ ವರ್ಕ್ನ ಸ್ಟಾರ್ಟ್ ಮಾಡಬೇಕು, ಕೆಲಸ ಇದೆ.
ಹಾಗೆ ಸ್ವಲ್ಪ ಥ್ರೆಡ್ ಕಮ್ಮಿ ಬಂದಿತ್ತು, ವರ್ಕ್ ಹಾಕಿರೋಂತಹ ಬ್ಲೌಸ್ಗಳಿಗೆ ವರ್ಕು ಕಮ್ಮಿ, ಇದು ಥ್ರೆಡ್ ಕಮ್ಮಿ ಬಂದಿದೆ ಒಂದು ಎರಡು ಮೂರು ಬ್ಲೌಸ್ಗಳಿಗೆ. ಅದನ್ನು ಸಹ ಥ್ರೆಡ್ ಆರ್ಡ್ರ್ ಹಾಕಿದ್ರು, ಅದು ಬಂದಿದೆಯೋ ಇಲ್ವೋ ಗೊತ್ತಿಲ್ಲ. ಹಾಗೆ ಒಂದಷ್ಟು ಕೊರಿಯರ್ ಬರೋದಿದೆ, ಅವ್ರು ಆಲ್ರೆಡಿ ಮೆಸೇಜ್ ಕಳಿಸೇ ಬಿಟ್ಟಿದ್ರು ಶನಿವಾರ, ಕೊರಿಯರ್ ಕಳಿಸಿದೀವಿ ಅಂತ ಹೇಳ್ಬಿಟ್ಟು. ಸೊ ಒಂದೆರಡು ಕೊರಿಯರ್ ಬರೋದಿದೆ, ಬಂದರೆ ಅದನ್ನು ಸಹ ಕಲೆಕ್ಟ್ ಮಾಡ್ಕೊಬೇಕು. ಇಲ್ಲಾಂದರೆ ಅಲ್ಲೇ ಇಟ್ಕೊಂಬಿಡಿ, ಅಲ್ಲೇ ಬಂದು ಕಲೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಬೇಕು. ನಾವಿನ್ನೂರು ಆಫೀಸಿಂದ ಬರ್ತಾ ಅಲ್ಲೇ ಕಲೆಕ್ಟ್ ಮಾಡ್ಕೊಂಬರ್ತಾರೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಇಷ್ಟ ಆದರೆ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಚಿನ್ನಿಮ್ಮ ಬರ್ಡೇದು ಅವಳದು ಫೋಟೋ ಮಾತ್ರ ತೆಕ್ಕೊಂಡಿದ್ವಿ, ಆ ಫೋಟೋನ ಹಾಗೆ ಆ್ಯಡ್ ಮಾಡ್ತೀನಿ. ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಬನ್ನಿ, ಇವತ್ತಿಂದ ವಿಡಿಯೋ ಹೆಂಗೋಗುತ್ತೋ ಗೊತ್ತಿಲ್ಲ, ಆದಷ್ಟು ವಿಡಿಯೋನ ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಡಿಸೈನು ಇನ್ನೂ ರನ್ ಆಗ್ತಾಯಿದೆ. ಆ್ಯಕ್ಚುಲಾಗಿ ಈ ಡಿಸೈನನ್ನು ಆಲ್ರೆಡಿ ತೋರಿಸಿದ್ದೀನೋ ಇಲ್ವಾ ಅಂತಲೂ ಸಹ ನನಗೆ ನೆನಪಿಲ್ಲ. ಹಾಗೆ ಇದರಲ್ಲಿ ಇದೊಂದು ದಾರ ಬೇಕಿತ್ತು, ಅಲ್ಲಿ ನೇಮ್ ಕಾಣಿಸ್ತಾ ಇಲ್ಲ, ನಂಬರು ಸೆವೆಂಟಿ ಸಿಕ್ಸ್ ಎನ್ ಅಂತ ಬರುತ್ತೆ. ಸುಮ್ಮನೆ ರೇರ್ ಆಗಿ ನಮಗೆ ಈ ಡಿಸೈನು, ಸಾರಿ, ಈ ಕಲರ್ ದಾರ ಸಿಗೋದು ನಮಗೆ. ಸೊ ಅದಕ್ಕೆ ಒಂದು ಬಾಕ್ಸ್ ಹೇಳ್ಬಿಟ್ಟು ಬರೋಣ, ಈಗ ಸದ್ಯಕ್ಕೆ ಒಂದು ಎರಡು ಬೇಕಾಗುತ್ತೆ ಅಂತ ಎತ್ಕೊಂಡು ಬರೋಣ ಅಂತ ಹೋದ್ವಿ. ಸೊ ನನ್ನ ತಮ್ಮ ಇಲ್ಲೇ ಕೂತಿದ್ದಾನೆ, ಅವ್ನು ಡ್ಯೂಟಿಯಿಂದ ಬಂದಿದ್ದ ಪಾಪ, ಅಲ್ಲೇ ಕೂರಿಸಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ರನ್ ಕೊಟ್ಟು ಹೋಗಿದ್ದೆ ನಾನು, ಬಟ್ ದಾರ ಕಟ್ಟಾಗಿದೆ. ಇನ್ನು ಎಷ್ಟು ನಿಮಿಷ ಇದೆ, ಇನ್ನೊಂದು ಸ್ವಲ್ಪ ಹೊತ್ತಿದೆ ಅಷ್ಟೇ. ಅದನ್ನು ಮುಗ್ದಿದ್ರೆ ಕಂಪ್ಲೀಟೇ ಆಗಿಬಿಟ್ಟಿರೋದು, ಬಟ್ ಅದು ಕಂಪ್ಲೀಟ್ ಆಗಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕಟ್ಟಾಗ್ಬಿಟ್ಟಿದೆ. ಅದು ಕಟ್ಟಾಗಲಿಲ್ಲ ಅಂದರೆ ನಾನು ಬರೋಷ್ಟ್ರೊಳಗಡೆ ಅದು ಫುಲ್ ಕಂಪ್ಲೀಟೇ ಆಗಿರೋದು. ಬಟ್ ನಾನು ಹೋಗಿ ಬರೋಷ್ಟ್ರೊಳಗಡೆ ಒಂದು ಒಂದೂವರೆ ಗಂಟೆ ಆಗೋಗ್ಬಿಡ್ತು. ಬಟ್ ಇಲ್ಲಿ ಆ ಟೈಮಿಂಗಿಗೆ ಫುಲ್ ಕಂಪ್ಲೀಟೇ ಆಗಿರೋದು. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೊಂದು ತರ್ಟಿ ಮಿನಿಟ್ಸ್ ಎಬೋ ಇದೆ. ಅದನ್ನು ಮುಗಿದು ಹೋಗ್ಬಿಟ್ರೆ ನಮಗೆ ಫುಲ್ಲು ಕಂಪ್ಲೀಟ್ ಆಗಿಬಿಟ್ಟಿರೋದು. ಏನು ಮಾಡೋಕ್ಕಾಗಲ್ಲ, ದಾರ ಕಟ್ಟಾದಾಗ ಇಲ್ಲಾಂದರೆ ಕೆಳಗಡೆ ಬಾಬಿನ್ ಖಾಲಿ ಆದಾಗ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಫುಲ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಹಾಗೆ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ಡಿಸೈನ್ ಆಲ್ರೆಡಿ ಸುಮಾರು ನಾನು ತೋರಿಸಿದ್ದೀನಿ, ಈ ಡಿಸೈನ್ನ ಕಲರ್ ಕಾಂಬಿನೇಷನ್ ಬಂದಾಗ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಮಲ್ಟಿ ಕಲರ್ ಒಂದು ಮೂರರಿಂದ ನಾಲ್ಕು ಕಲರ್ ಇದ್ದಾಗ ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನ್ ಹೇಳಬೇಕು ಅಂತಂದರೆ. ಆ್ಯಕ್ಚುಲಾಗಿ ಡಿಸೈನ್ ಇರೋದು ಮಲ್ಟಿ ಕಲರಲ್ಲಿನೇ, ಬಟ್ ನಾವು ಸಿಂಗಲ್ ಕಲರಲ್ಲಿ ಮಾಡಿರೋದು ಅಷ್ಟೇ. ಸ್ಯಾರಿ ಕಲರ್ನ ಮತ್ತು ಬ್ಲೌಸ್ ಕಲರ್ನ ಆ್ಯಡ್ ಮಾಡ್ಕೊಂಡಿದ್ದೇವೆ ಅಷ್ಟೇ, ಇನ್ನೇನು ಮಾಡಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ, ನೋಡ್ತಾ ಇರ್ಬೋದು. ನಾನು ಆಗಲೇ ಕಟ್ಟಾಗಿತ್ತಲ್ಲ ಅವಾಗ ತೋರಿಸಿರೋದಕ್ಕೂ ಇವಾಗಲೂ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ.
ಹಾಗೆ ತುಂಬ ಜನ ಮಷಿನ್ ಪ್ರೈಸ್ ಕೂಡ ಕೇಳ್ತೀರಾ. ನೀವು ಕಂಪ್ಲೀಟಾಗಿ ವೀಡಿಯೋ ನೋಡದೇ ಇರೋ ನನಗೆ ಬಂದು ಮಷಿನ್ ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂದರೆ ಏನು ಚೆನ್ನಾಗಿರುತ್ತೆ. ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ಅಥವಾ ಹಳೆ ವೀಡಿಯೋ ಒಂದ್ಸರಿ ಚೆಕ್ ಮಾಡಿ ನೋಡಿ, ಅದರಲ್ಲೂ ಕೂಡ ಹೇಳಿದ್ದೀನಿ. ಮಷಿನ್ ಪ್ರೈಸ್ ಬಂದುಬಿಟ್ಟು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಆಗುತ್ತೆ. ಸೊ ನಮ್ಮ ನಮ್ಮದು ಏನಾದರೂ ಇನ್ಫ್ಲೂಯೆನ್ಸ್ ಇದ್ದರೆ ಅಥವಾ ನಮ್ಮ ಕಡೆಯಿಂದ ಏನಾದರೂ ನೀವು ಪರ್ಚೇಸ್ ಮಾಡಿದ್ರೆ ಇಷ್ಟು ಪರ್ಸೆಂಟ್ ಅಂತ ಡಿಸ್ಕೌಂಟ್ ಸಿಗುತ್ತೆ. ಮತ್ತು ಇದು ಸೇಮ್ ಕಲರ್ ಸೇಮ್ ಡಿಸೈನು ಎರಡು ಕಲರ್ ಕಾಂಬಿನೇಷನಲ್ಲಿ ಇಲ್ಲಿ ನೋಡ್ತಾ ಇಲ್ಲಿ ಮೂರು ಕಲರ್ ಕಾಂಬಿನೇಷನ್ ಮಾಡಿ ಮಾಡಿರೋವಂಥದ್ದು, ರೆಡ್ಡು ಗ್ರೀನು ಗೋಲ್ಡಲ್ಲಿ. ಸೊ ನೀವು ಆಗಲೇ ನೋಡಿರೋಂತಹ ಡಿಸೈನ್ಗೂ ಈ ಡಿಸೈನ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಕಲರ್ ಕಾಂಬಿನೇಷನ್ ಯಾವ ಥರ ನಾವು ಕೊಡ್ತಾ ಹೋಗ್ತೀವೋ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಸುಮ್ಮನೆ ಸಿಂಗಲ್ ಕಲರಲ್ಲಿದೆ ಯಾವುದೋ ಒಂದು ಡಿಸೈನ್ ಹಾಕಿಬಿಡೋಣ ಅಂತಂದರೆ ಎಲ್ಲ ಡಿಸೈನು ಕೂಡ ಚಂದನೇ ಬಂದಿರುತ್ತೆ. ಬಟ್ ಕಲರ್ ಕಾಂಬಿನೇಷನ್ ಇಲ್ಲ ಅಂತಂದರೆ ನೀವು ಎಷ್ಟು ಸಾವಿರ ಡಿಸೈನ್ ಹಾಕಿದ್ರೂ ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಇದೊಂದು ಯಾಕೆಂದರೆ ಸುಮಾರು ಜನ ಬೇರೆ ಡಿಸೈನ್ ನೋಡ್ಬಿಟ್ಟು ನನಗೆ ಡಿಸೈನ್ ಇಷ್ಟ ಆಯಿತು ನನ್ನ ಬ್ಲೌಸಿಗೆ ಹಾಕಿ ಅಂತ ಹೇಳ್ತಾರೆ. ಬಟ್ ಕಲರ್ ಕಾಂಬಿನೇಷನ್ ಅವ್ರ ಸ್ಯಾರಿಗೆ ಇರೋದಿಲ್ಲ. ನಾವು ಕಂಪ್ಲೀಟ್ ವರ್ಕ್ ಆದಮೇಲೆ ಅಯ್ಯೋ ಅದರಷ್ಟು ಲುಕ್ ಇಲ್ಲ, ಅದರಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಬಟ್ ಕಲರ್ ಕಾಂಬಿನೇಷನ್ ಅಂತ ಬಂದಾಗ ಎಲ್ಲದಕ್ಕೂ ಒಂದೇ ಥರ ಬಂದಿರೋದಿಲ್ಲ. ಈಗ ರೆಡ್ಗೆ ಹಾಕಿರೋ ಕಲರ್ ಕಾಂಬಿನೇಷನ್ ಈ ಗ್ರೀನ್ ಬ್ಲೌಸಿಗೆ ಹಾಕಿರೋ ಡಿಸೈನು ಒಂದೇ. ಬಟ್ ಕಲರ್ ಕಾಂಬಿನೇಷನ್ನು ನೀವು ಅನಲೈಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಯಾಕೆಂದರೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಜಸ್ಟ್ ಹಂಗೆ ಹೇಳ್ತಾ ಇರೋದು, ಆ ಬುಟ್ಟಾಸು ಕಂಪ್ಲೀಟಾಗಿ ಆಗಿದೆ. ಬಟ್ ಬುಟ್ಟಾಸಲ್ಲಿ ಮೇನ್ ಪ್ಲೈನ್ ಫ್ಯಾಬ್ರಿಕಲ್ಲಿ ಆ ಡಿಸೈನ್ ನೋಡಿ ಯಾವ ಥರ ಕಾಣಿಸ್ತಾ ಇದೆ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲೂ ಕೂಡ ಒಂದು ರಿಂಗಲ್ಸ್ ಬಂದಿಲ್ಲ. ಇದು ಕೆಲವೊಬ್ಬರು ರಿಂಗಲ್ಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ರಿಂಗಲ್ಸು ನನಗೆ ಎಲ್ಲೂ ಸಹ ಬಂದಿಲ್ಲ. ಹಾಗೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷಿನಲ್ಲಿ ಡಿಸೈನ್ ಫಿನಿಶಿಂಗ್ ಬರಲ್ಲ ಅಂತಾರೆ, ಹೇಗೆ ಅಂತ ಒಬ್ಬರು ಕಮೆಂಟ್ ಮಾಡಿದ್ದೀರಾ. ಸೊ ಅದು ನಾವು ಹೆಂಗೆ ಫಿಟ್ ಮಾಡಿ ಹೆಂಗೆ ನಾವು ಫಿನಿಶ್ ಕೊಟ್ಕೊತ ಹೋಗ್ತೀವೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಎಲ್ಲದನ್ನು ಒಂದೇ ಥರ ಬರೋದಿಲ್ಲ ಅಂತಲೂ ಸಹ ಹೇಳೋಕ್ಕಾಗೋದಿಲ್ಲ. ನಾವು ಡಿಸೈನ್ ಯಾವ ಥರ ಮಾಡಿಸ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೀವು ಯಾರು ಕಮೆಂಟ್ ಹಾಕಿದ್ದೀರಲ್ಲ ಅವ್ರ ಹತ್ರ ನಿಮ್ಮ ಹತ್ರ ಮಷಿನ್ ಇದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ನೋಡಿ, ಗೊತ್ತಾಗುತ್ತೆ. ಯಾರು ಅವ್ರ ಹತ್ರ ಮಷಿನ್ ಇದ್ದರೆ ಅಂತೂ ಅವ್ರಿಗೆ ಗೊತ್ತಿರುತ್ತೆ ಯಾವ ಫಿನಿಶಿಂಗ್ ಬರುತ್ತೆ ಯಾವ ಫಿನಿಶಿಂಗ್ ಬರಲ್ಲ ಅಂತ. ಮಷಿನ್ ಇಟ್ಕೊಂಡೇ ಇಲ್ದಿರೇ ಕಮೆಂಟ್ ಮಾಡಿದ್ರೆ ಅವ್ರಿಗೇನು ಅದ್ರ ಬಗ್ಗೆನೂ ಗಂಧ ಗಾಳಿ ಗೊತ್ತಿಲ್ಲದೆ ಇರೋ ಕಮೆಂಟ್ ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಜನ ಮಷಿನ್ ತೊಗೊಂಡಿದ್ದಾರೋ ಅಷ್ಟು ಜನ ಸಹ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಹೊರತು ಫಿನಿಶಿಂಗ್ ಬರ್ತಾ ಇಲ್ಲ ಅಂತಲೂ ಸಹ ಯಾರೂ ಹೇಳೋಕ್ಕೆ ಹೋಗಿಲ್ಲ. ಸೊ ಫಿನಿಶಿಂಗ್ ಯಾವಾಗ ಬರಲ್ಲ ಅಂದರೆ ನಿಮ್ಮ ಮಿಷಿನ್ ಫಿಟ್ಟಿಂಗ್ ಕರೆಕ್ಟಾಗಿ ಬರದೇ ಇಲ್ದಾಗ, ಹಾಗೆ ದಾರ ಲೂಸ್ ಆಗಿದ್ದರೆ ಮಾತ್ರನೇ ಫಿನಿಶಿಂಗ್ ಬರದೇ ಇರುತ್ತೆ. ಅಷ್ಟು ಬಿಟ್ಟರೆ ಇನ್ಯಾವತ್ತೂ ಮಷಿನ್ ಪ್ರಾಬ್ಲಮ್ ಆಗಿರೋದಿಲ್ಲ. ಸೊ ಇದು ಕಂಪ್ಲೀಟ್ ಆದಮೇಲೆ ನಾನು ಮತ್ತೆ ವಿನೋ ಇದು ಕಂಪ್ಲೀಟಾಗಿ ತೋರಿಸ್ತಾ ಇರೋದು. ಈ ವಿಡಿಯೋ ಆಲ್ರೆಡಿ ನಿಮ್ಗೆ ಏನಾದರೂ ಮೊದಲಿಗೇ ಈ ಡಿಸೈನ್ ಸೆಂಡ್ ಆಗಿದ್ದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಇದು ವಿಡಿಯೋದಲ್ಲಿ ನಾನು ಇದೇ ವಿಡಿಯೋದಲ್ಲಿ ರನ್ನಿಂಗ್ ವಿಡಿಯೋ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ವಿತ್ ಇದಕ್ಕೇನು ಸ್ಟೋನ್ ಚೈನ್, ಬಾಲ್ ಚೈನ್ ಏನೂ ಸಹ ಬಂದಿರೋದಿಲ್ಲ, ಜಸ್ಟು ಸ್ಟೋನ್ ಮಾತ್ರ ಬಂದಿರುತ್ತೆ, ಜರಿ ಔಟ್ಲೈನ್ ಬಂದಿರುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಸ್ಟೋನ್ ಚೈನ್, ಬಾಲ್ ಚೈನ್ ಬೇಕು ಅಂದರೆ ಮುಂಚೆನೇ ಹೇಳಬೇಕಾಗುತ್ತೆ. ವರ್ಕ್ ಆದಮೇಲೆ ಸ್ಟೋನ್ ಚೈನ್, ಬಾಲ್ ಚೈನ್ ಬೇಕು ಅಂದರೆ ಅದು ಏನೂ ಮಾಡೋಕ್ಕಾಗಲ್ಲ, ಅದು ಹಾಗೆ ರನ್ ಬಂದಿರುತ್ತೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಹೊಸ ವೀಡಿಯೋ ಬರುತ್ತೆ. ಸೊ ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಇನ್ ಇನ್ ಕೇಸ್ ಯಾರಿಗೂ ಥ್ರೆಡ್ ಬೇಕು ಅಥವಾ ಮಷಿನ್ ಬೇಕು ಅಥವಾ ಡಿಸೈನ್ ಏನಾದರೂ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ಅದೇ ನಂಬರ್ಗೆ ಕಾಲ್ ಮಾಡಿ. ಸುಮಾರಷ್ಟು ಜನ ಸುಮ್ಮನೆ ನಂಬರ್ ಕೊಡಿ, ನಂಬರ್ ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಕೇಳ್ತೀರಾ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಸಹ ಶೇರ್ ಮಾಡಿರ್ತೀನಿ, ವರ್ಕ್ ಅಡ್ರೆಸ್ ಕೂಡ ಶೇರ್ ಮಾಡಿರ್ತೀನಿ. ಇನ್ ಕೇಸ್ ನೀವು ವರ್ಕ್ ಹಾಕ್ಸ್ಬೇಕು ಅಂದರೆ ಅದೇ ನಂಬರ್ಗೆ ನೀವು ಕೊರಿಯರು ಅಥವಾ ಪೋಸ್ಟು ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನೀವು ಕಾಲ್ ಮಾಡಿ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ.